ಹಬ್ಬಕ್ಕೆ ಕರಿತೇನೆ ಅಂತ ಹಬ್ಬಕ್ಕ. ಯಾಕ ನಮ್ಮ ಮನೆಗೆ ಹೋಳಿಗೆ ಹುಗ್ಗಿ ಮಾಡಗಲ್ಲನ? ಇವಟ ಅವ ಏನಾರ ಮತ್ತೆ ಫೋನ್ಗೆ ಹಚ್ಚಲ ಹೊದಿತೀನಿ ಇವಟ. ಯಾಕಂದ್ರ ಇಲ್ಲಿ ದುಡ್ಕಂತೀನಿ ಅಂದ್ರೆ ಬರೇ ಹಬ್ಬ ಉಣಿಗೆ ನಾಲ್ಕು ನಾಲ್ಕು ಮಕ್ಳು ಆಡಿದ್ರು ಬರೀ ತವ್ರ ಮನೆಗೆ ಹೋಗದ. ಯಾಕ ನಾವು ಇಲ್ಲಿ ಮಾಡಗಲ್ಲನ? ಏ ನಾನು ನಿನ್ ಮಂಗ ನಾಲ್ಕು ಮಂದಿ ಅಕ್ಕ ತಂಗಿಯರನ್ನು ಕೊಟ್ಟಿನಿ. ಆ ಅವ್ರು ತಾವ ಗಂಡ ಹೆಂಡತಿ ಬರ್ತಾರ, ಖುಷಿದಿಂದ ಇರ್ತಾರ, ಒಂದಿನ ಇದ್ದು ಹೋಕಾರ. ನಿನ್ನೊಂದು ಹದಿನೈದು ದಿನ ಇಪ್ಪತ್ತು ದಿನ ಹೋದ್ರ ನನಗೆ ಅಡಿಗೆ ಮಾಡ್ಯಾರ ಯಾರು? ಓಣಿ ಓಣಿ ಅಡ್ಡಾಡಿ ಉಣ್ಬೇಕು ನಾನು, ಗೊತ್ತೈತೇನ? ಇದ ಲಾಸ್ಟು, ಇದ ಫಾಸ್ಟು. ನಿಮ್ಮ ತಮ್ಮಗೆ ಹೇಳೋಗ ಬೇಸಿ. ಇವತ್ತು ಹೋದ್ರ ಆ ಕಡೆ ನೋಡಿ ಈ ಕಡೆ ಬರಂಗಿಲ್ಲ. ಮತ್ತೇನಾರು ಈ ಕಡೆ ಬಂದಿ ಅಂದ್ರೆ ಮತ್ತೆ ನಾನು ಒಳ್ಳೆ ಮನೆಗೆ ಕರ್ಕೊಂಡು ನೋಡು. ಅಬ್ಬಬ್ಬಬ್ಬಬ್ಬಬ್ಬ. ಇವತ್ತು ಅವನವನ್ನ ಇವು ಇವು ನಾವು ವರ್ಷ ಐದು ವರ್ಷಕ್ಕೊಮ್ಮೆ ಇಲೆಕ್ಷನ್ ಬಂದು ಬಿಡ್ತಾವ. ಅವ್ರದ್ದು ಗುಡಿ, ನಂದು ಗುಡಿ, ನಿಂದು ಗುಡಿ, ಎರಡೂ ಪಕ್ಷದಾರ ಗಂಟು ಬಿದ್ದು ಬಿಟ್ರೆ ಸರ ಸರ ಗುಡಿದು ಬಿಟ್ಟೆ. ಅವನವನು ಬಿಸಿಲಾಗ ನೆತ್ತಿಗೇರಿ ಅವನವನ ಜಾಲಿಗಿಡದು ಬುಡಕ್ ಬಿದ್ದೇನಿ. ಅವನವನ ಮ್ಯಾಲೆ ನಾಯಿ ಹುಚ್ಚಿ ಹೋದ್ರು ಎದು ಎಚ್ಚರಿಲ್ಲ. ಅಂದಾಗ ನಾವು ಹೆಂಗೆ ಬದುಕ್ತೀವಪ್ಪ? ಅವನವನು ಇವರು ನಾಲ್ಕು ದಿನ ಕೊಡೋ ವಿಷಯದಾಗ ನಮ್ಮ ನಿಷೇಧಾಗ ನಾವೆಲ್ಲ ಮನಿ ಮಾರು ಹೆಂಡತಿ ಮಕ್ಕಳನ್ನ ಎಲ್ಲ ಮರೆತು ಬಿಡ್ತೀವಿ. ಮತ್ತೆ ಅದೇ ಚಟದಾಗ ನಾವು ಯಾವುದು ನಮ್ಮ ಮನೆ ಕಡೆ ನಾವು ಚಿತ್ತನ ಕೊಡಗಲ್ಲ, ಬರೀ ಸರ ಕುಡಿಯೋದು. ಅವನವ್ನ ನಿಷೇಧಾಗ ಯಾವ್ದಕ್ಕೆ ಓಟ್ ಹಾಕ್ತೀವೋ ನಮ್ಗೆ ಗೊತ್ತಿಲ್ಲ. ಆದ್ರೆ ಏನಪ್ಪ, ನಮ್ಮ ಮೇಲೆ ಅವ್ರು ನಿಗಾ ಇಟ್ಕೊಂಡು ಕುಂತಿರ್ತಾರ. ಯಾರು ಹೆಚ್ಚಿಗೆ ಎರಡು ಬಾಟ್ಲಿ ಕೊಡ್ದಾರ ಅವ್ರಿಗೆ ಓಟ್ ಹಾಕವ್ ನಾನು. ನಮಗೇನವ್ವ, ನಾವೇ ನೀವು ಇವ್ರದ್ದು ಕೊಡೋದಿರ್ಬೇಕನ್ನಾರಲ್ಲ, ತಮಗೆ ಬೇಕಾಗಿರ್ತೈತಿ, ನಮ್ಮ ಹತ್ರ ಬಂದಿರ್ತಾರೆ. ಅವ್ರು ಕೊಟ್ರೆ ನಾವು ಹಾಕ್ತೀವಿ. ಯಾವಾಗ ಒಂದು ನೂರು ರೂಪಾಯಿ ಹೆಚ್ಚು ಕೊಡ್ದೆ ನಾವು ಅವ್ರಿಗೆ ಹಾಕ್ತೀವಿ. ಯಾರು ಬಂದರು ಅಷ್ಟೇ ಅಲ್ಲ, ನಮಗಂತೂ ಕುಡಿಯೋಕೆ ಎಲ್ಲರೂ ಗೊ ನರಕಿ ಪರ್ಕಿ ಕಟ್ಟಿನಂದ್ರೆ ನೂರು ರೂಪಾಯಿ ಯಾರು ಕೊಟ್ಟೆ ಕೊಡ್ತಾರೆ. ನಾವು ಕುಡಿದು ಆರಾಮ್ ಮಜಾ ಮಾಡ್ತೀವಿ. ಹಿರಿಯರು ಮಾಡಿದ್ದೇನಪ್ಪ, ಒಂದು ಎರಡು ಎಕರೆ ಹೊಲ ಐತೆ, ಅದ್ರಾಗ ಒಂದಿಟ್ಟು ಪಾವು ಸರಿ ಬೆಳಿತಾವ, ಅವನ್ನ ತಿನ್ಕಂತ ಹೋದ್ರ ಆತು. ಇದಕ್ಕಿಂತ ಹೆಚ್ಚಿಂದ ನಮಗೇನಿಲ್ಲ. ಅವನು ಅವ್ರದ್ದು ಕುಡ್ದಿರಾಗೆಲ್ಲ ಯಾವ್ದಾರು ಒಂದು ನಾಳೆ ಅವ್ರು ಬ ನಮ್ಮ ಮನೆತನ ಬಂದಂದ್ರೆ ನಾನು ಕೇಳ್ತೀನಿ, ನಮಗೆ ಯಾರು ಐನೂರು ರೂಪಾಯಿ ಜಾಸ್ತಿ ಕೊಡ್ತಾರೋ ಅವ್ರಿಗೆ ಓಟ್ ಹಾಕ್ತೀವಿ ಅಂತೀವಿ. ಇಲ್ಲಾಂದ್ರೆ ಎಲ್ಲ ಸುಮ್ಮನೆ ಹೋಗಿ ಹೊಲ್ದಾಗ ಜಾಲಿ ಗಿಡಕ್ಕೆ ಮಲ್ಕೊಂಡ್ಬಿಡ್ತೀನಿ. ಅವ್ರು ಏನಾರ ಯಾಕೆ ಹಾಳಾಗಿ ಹೋಗೋಳ್ರಕ್ಕ. ಬರವಲ್ದು. ಯವ್ವ! ಹಲೋ, ಆರಾಮದಿಯಾ ಯವ್ವ? ನಾನು ಆರಾಮದೀನವ್ವ, ನೀನು ಆರಾಮಿದ್ರೆ ಸಾಕು. ಚಲೋ ಓದಕತ್ತೀಯವ್ವ? ಹಾಂ ಹಾಂ ಹಾಂ, ಪಾಸ್ ಆದ್ರೆ ಬೇಷ್ ಆತ್ ಬಿಡವ್, ನಮಗಂತ ಆದ್ರೆ ಗೊತ್ತಾಗಲ್ಲ. ಹ್ಞೂ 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 ಹಾಂ, ಡಿ ಸಿ I ಈ ಮಾವನ ಡಿ ಸಿ ಯಾಕೆ ಹಾಕಕ್ಕೆ ಹೋಗಿದ್ವಿ? ಯಾವ್ದಾರ ಬಾದ್ಲಿ ಕೆಲಸ ಮಾಡ್ಬೇಕಿಲ್ಲ, ದೊಡ್ಡದು ತಗೊಂಬಿಡ್ಬೇಕು ನೌಕರಿನ ಅಂತ ತಗೋಬಾರ್ದು. ಆ ಹೌದಾ? ನನಗೆ ಗೊತ್ತಾಗಲ್ಲವ. ಊರಿಗೆ ಬಾ, ಊರಿಗೆ ಬಾ. ಆ ಆಯ್ತವ್ವ, ಇಡ್ತ ನೋಡು ಫೋನ್. ಏನ ಏನೋ ಓದಿ ಪಾಸ್ ಆಗ್ಯಾಳಂತೆ, ಅದನ್ನ ಹೇಳಕತ್ತಾಳ. ನಮಗೇನು ಗೊತ್ತಾಕವ್ರಿ, ನಾವೆಲ್ಲ ಎಮ್ಮೆ ಕಸ ಬಳೆ ಮಂದಿ, ನಮಗಂತವೆಲ್ಲ ಗೊತ್ತಾಗಲ್ಲ. ಎಲ್ಲರಿಗೂ ಧನ್ಯವಾದಗಳು. ಆ ಇದರಲ್ಲಿ ತಪ್ಪು ಒಪ್ಪುಗಳಾದ್ನಂದ್ರೆ ಕ್ಷಮಿಸಿ. ನಮ್ಮ ಗೋಣಿ ಬಸಪ್ಪನವರು ಮತ್ತು ಹಾಗೂ ವೇದಿಕೆ ಮೇಲೆ ಕುಂತಿರೋಂಥ ಹಿರಿಯರಿಗೂ ಮತ್ತು ಕರಿಕೆಳ್ಳಿ ಗ್ರಾಮದ ಗುರು ಹಿರಿಯರಿಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ನಮ್ಮ ಮೇಲೆ ಇಷ್ಟ ಪ್ರೀತಿಯನ್ನು ಇಟ್ಟುಕೊಂಡು ಒಂದೆರಡು ಡೈಲಾಗನ್ನು ಬಿಟ್ಟಿದ್ದೇವೆ. ಇದ್ರಾಗ ತಪ್ಪಾಗಿರ್ಬೋದು, ಒಪ್ಪಾಗಿರ್ಬೋದು, ನಿಮ್ಮ ಮಗನಂತ ನಮಗೆ ಕ್ಷಮಿಸಿಬಿಟ್ರೆ ಭಾಳ ಖುಷಿ. ಕನ್ನಡ ಸ್ಫೂರ್ತಿ ಯೂಟ್ಯೂಬ್ ಚಾನಲ್ ಹೆಂಗೆ ಬೆಳೆಸ್ತೀರೋ ಅದೇ ರೀತಿಯಾಗಿ ನಾವು ಒಂದು ಚಿಕ್ಕ ಬಡ ಕಲಾವಿದರು, ದುರ್ಗಪ್ಪ ಕಂಬಳಿ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಗೋಣಿ ಬಸಪ್ಪನವ್ರನ್ನು ಕೂಡ ಅತಿ ಎತ್ತರವಾಗಿ ಬೆಳೆಸಿ ನಮ್ಮ ಕೊಪ್ಪಳ ಜಿಲ್ಲೆಯನ್ನು ಹೆಸರಂತ ಮಾಡೋ ಮಾಡ್ತೀರಿ ಅಂತ ನಾ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
ದುರ್ಗಪ್ಪ ಅವರ ಈ ಒಂದು ಕಲೆಗೆ ಎಲ್ಲರೂ ಕೂಡ ಮನಸೋತಿದ್ದೀವಿ. ಬಹಳ ಅದ್ಭುತವಾಗಿ ಕಲೆಯನ್ನ ನಿರ್ಗಳವಾಗಿ ಮಾಡ್ತಕ್ಕಂಥವ್ರು. ಯಾವುದೇ ರೀತಿ ಅಕ್ಷರ ಜ್ಞಾನ ಇಲ್ಲದೇ ಇದ್ರೂ ಕೂಡ ಅಷ್ಟು ಸುಲಭವಾಗಿ ಅಷ್ಟು ನಿರ್ಗಳವಾಗಿ ಒಂದು ಸಿನಿಮಾಗಳಲ್ಲಿ ಅಥವಾ ಜೊತೆಗೆ ಕಿರುಚಿತ್ರಗಳಲ್ಲಿ ನಡೆಸುವಂಥದ್ದು ಬಹಳ ಕಷ್ಟದ ಕೆಲಸ. ಅದೇ ರೀತಿ ನಮ್ಮ ಲಕ್ಷ್ಮಣ್ ಅವರು ಕೂಡ ಅವ್ರು ಯಾವುದೋ ಬೇರೆ ಕೆಲಸದ ಮುಂದೆ ನಿಮಿತ್ತ ಹೋಗ್ಬೇಕಾಗಿದ್ದಾರೆ. ಅವರು ಕೂಡ ಒಂದೆರಡು ಮಾತನ್ನ ಹಾಡಲಿಕ್ಕೆ ವೇದಿಕೆ ಆಗಮಿಸಬೇಕು. ಅದ್ಭುತ ಕಲಾವಿದರು ಯುವ ಒಬ್ಬ ಯುವಕ. Please welcome on stage Lakshmana.
Kannada Spoorthi news ಚಾನೆಲ್ನ ಮೂರನೇ ವರ್ಷದ ವಾರ್ಷಿಕೋತ್ಸವದ ಶುಭಾಶಯಗಳು ಸರ್ ನಿಮಗೆ. ಮೊದಲನೇದಾಗಿ ನನ್ನ ಹೆಸರು ಲಕ್ಷ್ಮಣ್ ಅಂತೇಳಿ, ಇಲ್ಲೇ ಚುಕ್ಕುನ್ಕಲ್ ಗ್ರಾಮದವನು. ನಾನು ಸಣ್ಣ ಪುಟ್ಟ ಕೆಲವೊಂದಿಷ್ಟು ಡ್ರಾಯಿಂಗ್ಗಳನ್ನ ಮಾಡ್ತಿರ್ತೀನಿ. ಆಮೇಲೆ.
ಈ ಒಂದು ವೇದಿಕೆಗೆ ತಡವಾಗಿ ನಮ್ಮ ನಿರೂಪಕರ ಜೊತೆಗೇನೆ ಸಂಗೀತ ಗಾಯಕಿ ಆಗಿರ್ತಕ್ಕಂಥ ನಮ್ಮ ಶಿವಾನಿ ಅವರು ಕೂಡ ಬಂದಿದ್ದಾರೆ. ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಚಪ್ಪಾಳೆ ದಯವಿಟ್ಟು ಕೊಟ್ಟು. ಸ್ವಲ್ಪ ಬಸ್ಸಿನ ಒಂದು ವಿಚಾರದಲ್ಲಿ ಸಮಯದ ಅಭಾವದಿಂದ ಬಂದಿದ್ದಾರೆ, ದಯವಿಟ್ಟು ಕ್ಷಮೆ ಇರಲಿ. ಒಬ್ಬ ಸಂಗೀತ ಗಾಯಕಿ, ಈ ಒಬ್ಬ ಮಹಿಳೆಗೆ ನಮ್ಮೆಲ್ಲರ ಸಹಕಾರ ಇರಬೇಕು. ಇಂಥವ್ರು ಬೆಳೆಸ್ತಕ್ಕಂಥ ಕೆಲಸ ನಮ್ದಾಗಬೇಕು. ಅವರಿಗೆ ನಾವು ಸ್ವಲ್ಪ ಸನ್ಮಾನವನ್ನು ಮಾಡಿ ಅವರಿಗೆ ನಾವೆಲ್ಲರೂ ಕೂಡ ಒಂದು ಮುಂದಿನ ಕಾರ್ಯಕ್ಕೆ ಮುಂದೆ ಕಳಿಸ್ತಕ್ಕಂಥ ಕೆಲಸವನ್ನ ಮಾಡೋಣ. ಇಂತಿಂಥ ಗ್ರಾಮದಲ್ಲಿ ಇಂತಿಂಥ ಮಕ್ಕಳು ಬೆಳೀತಕ್ಕಂಥ ಸಪೋರ್ಟ್ ಮಾಡ್ತಕ್ಕಂಥ ಕೆಲಸ ನಮ್ದಾಗಿರ್ಲಿ. ಎಲ್ಲರೂ ಕೂಡ ಬೆಳೀಲಿ, ಎಲ್ಲರ ಒಂದು ಒಂದು ಉತ್ತಂಗಕ್ಕೆ ಅವರ ಸಾಧನೆ, ಅವರ ಗುರಿ ಹೋಗ್ಲಿ ಅನ್ನುವಂಥದ್ದು ನನ್ನ ಮುಖ್ಯವಾಗಿರ್ತಕ್ಕಂಥ ಸಂದೇಶ. ಆ ಒಬ್ಬ ಹೆಣ್ಮಗಳು ಎಲ್ಲಿಂದ ಅಂದ್ರೆ ಹಳವಂಡಿಂದ ಬಸ್ಸಲ್ಲಿ ಕೂಡ ಪ್ರಯಾಣ ಮಾಡಿಕೊಂಡು ಈ ಕಾರ್ಯಕ್ರಮಕ್ಕೆ ಹರಸಾಹಸ ಪಟ್ಟು ಬಂದಿರತಕ್ಕಂಥದ್ದು ನನಗೆ ಬಹಳ ಹೆಮ್ಮೆ ಇದೆ. ಅವರಿಗೆ ನಾನು ಎಷ್ಟು ಧನ್ಯವಾದ ತಿಳಿಸಿದ್ರು ಕೂಡ ಸಾಲದು, ಇನ್ನಷ್ಟು ಮತ್ತಷ್ಟು.